ಈ ಒಂದು ಬಜೆಟಲ್ಲಿ ನಮಗೆ ಬರೋಬ್ಬರಿ ನೂರ ಇಪ್ಪತ್ತು ಹರ್ಟ್ಸ್ refresh rate ಇರತಕ್ಕಂಥ ಸ್ಕ್ರೀನ್ ಸಿಗ್ತಾ ಇದೆ, AMOLED display ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ seven three double zero processor ಸಹಿತ ಸಿಗ್ತಾ ಇರುವಂಥದ್ದು. ಆಮೇಲೆ ಹೈಪರ್ ಎಂಜಿನ್ ಒಂದು ಟೆಕ್ನಾಲಜಿಯೊಂದಿಗೆ ಬರ್ತಾ ಇದೆ. ಆಮೇಲೆ ಅರವತ್ನಾಲ್ಕು ಎಂ ಪಿ ಸೋನಿ ಸೆನ್ಸರ್ ಇರತಕ್ಕಂಥ ಒಂದು ಕ್ಯಾಮ್ರಾ ಕೊಟ್ಟಿದ್ದಾರೆ. ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ತುಂಬ ಸ್ಲಿಮ್ ಆಗಿರ್ತಕ್ಕಂಥ, ಸ್ಟೈಲಿಶ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ಕೊಡ್ತಾ ಇದ್ದಾರೆ. ನೀಡ್ಸ್ ಆಫ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಒಂದು ಹತ್ತರಿಂದ ಹದಿನೈದು ಸಾವಿರ ಬಜೆಟ್ನಲ್ಲಿ ಒಂದು ಒಳ್ಳೆ ಸ್ಮಾರ್ಟ್ ಫೋನ್ ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಲಾವಾದ Play Ultra five G mobile phone ಇರುವಂಥದ್ದು. ಇದೇ ಬರೋ ಇಪ್ಪತ್ತೈದನೇ ತಾರೀಕಿನಿಂದ ಈ ಒಂದು ಮೊಬೈಲ್ ಫೋನ್ ನಿಮಗೆ ಅಮೆಜಾನ್ನಲ್ಲಿ ಸಿಗ್ತಾ ಇರುವಂಥದ್ದು. ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸೆಗ್ಮೆಂಟಲ್ಲಿ ಒಂದು ಒಳ್ಳೆ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಎಲ್ಲ ಫೀಚರ್ಸ್ನ ಕವರ್ ಮಾಡ್ತಕ್ಕಂಥ ಮೊಬೈಲ್ ಫೋನ್ ಇದಾಗಿರುವಂಥದ್ದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ನ ಇದರಲ್ಲಿ ಕೊಟ್ಟಿದ್ದಾರೆ, ಪರ್ಚೇಸ್ ಮಾಡ್ಬೋದಾ, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವೇನಾದರೂ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆ ಗೇಮಿಂಗ್ ಮೊಬೈಲ್ ಫೋನ್ ಅಥವಾ ಮಲ್ಟಿ ಟಾಸ್ಕಿಂಗ್ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಲಾವಾದ ಪ್ಲೇ ಅಲ್ಟ್ರಾ ಫೈವ್ ಜಿ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಮೊಬೈಲ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ಬರೋಬ್ಬರಿ ಅರವತ್ನಾಲ್ಕು ಎಂ ಪಿ ಕ್ಯಾಮ್ರಾ ಇರತಕ್ಕಂಥ ಮೊಬೈಲ್ ಫೋನ್ ಇದು. ಅತಿ ದೊಡ್ಡ ಡಿಸ್ಪ್ಲೇ ಕೊಟ್ಟಿದ್ದಾರೆ, one twenty hertz refresh rate ಇರುವಂಥದ್ದು, ಜೊತೆಗೆ AMOLED display ಒಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ವೈಸ್ ಮಾತಾಡೋದಾದ್ರೆ ಒಂದು ಒಳ್ಳೆ ಗೇಮಿಂಗ್ ಫೋನ್ ಅಂತ ಹೇಳ್ಬೋದು. MediaTek Dimensity seven three double zero processor ಒಂದಿಗೆ ಬರ್ತಾ ಇದೆ. ಹಲವಾರು ಫೀಚರ್ಸ್ ಈ ಮೊಬೈಲ್ ಫೋನ್ ಒಂದಿಗೆ ಕೊಟ್ಟಿರುವಂಥದ್ದು. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ, ಜೊತೆಗೆ ಅನ್ಬಾಕ್ಸಿಂಗ್ ಮಾಡೋಣ. ನೋಡ್ತಾ ಇದ್ರ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿದರೆ ದೊಡ್ಡದಾದ ಒಂದು ಕ್ಯಾಮ್ರಾ ಇಮೇಜ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಪ್ಲೇ ಅಲ್ಟ್ರಾ ಫೈವ್ ಜಿ ಅಂತ ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಮೆನ್ಷನ್ ಮಾಡಿರುವಂಥದ್ದು. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. Made in India mobile phone ಇದಾಗಿರುವಂಥದ್ದು. Okay, box ಅನ್ನು ಓಪನ್ ಮಾಡಿದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದು ಟಿ ಪಿ ಯು ಕೇಸ್ ಅನ್ನು ಕೊಟ್ಟಿರುವಂಥದ್ದು. ಒಳ್ಳೆ ಕ್ವಾಲಿಟಿ ಇದೆ ಇದು. ಇದನ್ನ ಬಿಟ್ಟರೆ ಡಿವೈಸ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ಡಾಕ್ಯುಮೆಂಟೇಶನ್ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ತರ್ಟಿ ತ್ರೀ ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಿಗ್ತಾ ಇದೆ. ಆಮೇಲೆ type C to type C ಕೇಬಲ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಓಕೆ, ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ ಫೋನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಈ ರೀತಿಯಾಗಿ ನಮಗೆ ನೋಡೋಕೆ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಹಿಂದ್ಗಡೆ ಭಾಗದಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ನ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿರುವಂಥದ್ದು. ಈ ಮೊಬೈಲ್ ಫೋನ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ನಮಗೆ ಇಲ್ಲಿ ಡ್ಯುಯಲ್ ಆಡಿಯೋ ಚಾನಲ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರೆ ಮೊಬೈಲ್ ಫೋನ್ನ ಕೆಳಗಡೆ ಭಾಗದಲ್ಲಿ ಆಡಿಯೋ ಗ್ರಿಲ್ಸ್ನ ಕೊಟ್ಟಿದ್ದಾರೆ, ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿರುವಂಥದ್ದು, ಮೈಕ್ ಆಪ್ಷನ್ ಕೊಟ್ಟಿದ್ದಾರೆ, ಜೊತೆಗೆ three point five M audio jack ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಮೊಬೈಲ್ ಫೋನ್ನ ಒಂದು ರೈಟ್ ಸೈಡಲ್ಲಿ ನೋಡ್ತಾ ಇದ್ರೆ ಪವರ್ ಬಟನ್ ಒಂದಿಗೆ ವ್ಯಾಲ್ಯೂಮ್ ಕಂಟ್ರೋಲ್ಸ್ ಬಟನ್ ಕೊಟ್ಟಿದ್ದಾರೆ. ಮತ್ತು ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಸಿಮ್ ಕಾರ್ಡ್ ಹಾಕಕ್ಕೆ ಆಪ್ಷನ್ ಕೊಟ್ಟರೆ ಮೇಲ್ಗಡೆ ಭಾಗದಲ್ಲಿ ಮತ್ತೊಂದು ಆಡಿಯೋ ಗ್ರಿಲ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮುಂದ್ಗಡೆ ಭಾಗದಲ್ಲಿ ಒಂದು ಪಂಚ್ ಹೋಲ್ನಲ್ಲಿ ಒಂದು ಕ್ಯಾಮ್ರಾವನ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಆಮೇಲೆ ಒಂದು ಡಿಸ್ಪ್ಲೇನಲ್ಲಿ ನಮಗೆ ಆನ್ ಡಿಸ್ಪ್ಲೇ ಒಂದು ಫಿಂಗರ್ ಪ್ರಿಂಟ್ ಕೊಟ್ಟಿರೋದೊಂದು ಬೆಟರ್ ಥಿಂಗ್ ಅಂತ ಹೇಳ್ಬೋದು. ಓವರಾಲ್ ಆಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಆಸಮ್ ಆಗಿದೆ ಅಂತ ಹೇಳ್ಬೋದು. ಎರಡು ಕಲರ್ ವೇರಿಯಂಟಲ್ಲಿ ಮೊಬೈಲ್ ಫೋನ್ ಲಾಂಚ್ ಆಗಿದೆ. ಒಂದು Arctic Frost ಮತ್ತು Arctic Slate ಕಲರ್ನಲ್ಲಿ ಇದು ಲಾಂಚ್ ಆಗಿರುವಂಥದ್ದು. ಆಮೇಲೆ ಎರಡು ವೇರಿಯಂಟ್ನಲ್ಲಿ ಅಂದರೆ six plus six G B ಮತ್ತು eight plus eight G B ವೇರಿಯಂಟ್ನಲ್ಲಿ ಇದು ಲಾಂಚ್ ಆಗಿದೆ. ಸೂಪರ್ ಆಗಿರ್ತಕ್ಕಂಥ ಫೀಚರ್ಸ್ನ ಈ ಮೊಬೈಲ್ ಫೋನ್ ಒಂದಿಗೆ ಕೊಟ್ಟಿರುವಂಥದ್ದು. ಮೊದಲನೇದಾಗಿ ಈ ಮೊಬೈಲ್ ಫೋನ್ನ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಿದ್ದಾರೆ. ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಸ್ನ ಒಂದು ಲಾರ್ಜ್ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರುವಂಥದ್ದು. H D plus AMOLED display ಒಂದಿಗೆ ಬರ್ತಾ ಇದೆ. ಜೊತೆಗೆ ನೂರ ಇಪ್ಪತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ನ ಕೊಟ್ಟಿರುವಂಥದ್ದು. ಆಮೇಲೆ ತೌಸಂಡ್ ನಿಟ್ಸ್ ಬ್ರೈಟ್ನೆಸ್ ಅನ್ನು ಸಹಿತ ಕೊಟ್ಟಿದ್ದಾರೆ. ಇನ್ ಕೇಸ್ ನೀವೇನಾದರೂ ಔಟ್ಡೋರಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ರು ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ನಿಮಗೆ ಒಂದು ಮೊಬೈಲ್ ಫೋನ್ ಒಂದು ಡಿಸ್ಪ್ಲೇ ಕಾಣುತ್ತೆ. ಇನ್ ಕೇಸ್ ನೀವೇನಾದರೂ ವಿಡಿಯೋಸ್ ನೋಡ್ತೀರಾ ಅಂತಂದರೆ ಅಥವಾ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡ್ತೀರಾ ಅಂತಂದರೆ, ಮೀಟಿಂಗ್ ಮಾಡ್ತೀರಾ ಅಂತಂದರೆ ಒಂದು ಒಳ್ಳೆ ಒಂದು ಡಿಸ್ಪ್ಲೇ ಎಕ್ಸ್ಪೀರಿಯನ್ಸ್ ಇಲ್ಲಿ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ನ ಪರ್ಫಾರ್ಮೆನ್ಸ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ ಈ ಮೊಬೈಲ್ ಫೋನಲ್ಲಿ MediaTek Dimensity seven three double zero processor ಕೊಟ್ಟಿರುವಂಥದ್ದು. ಇನ್ ಕೇಸ್ ಏನಾದರೂ ಗೇಮಿಂಗ್ ಪರ್ಪಸ್ಗೆ ಅಥವಾ ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ ಮೊಬೈಲ್ ಫೋನ್ ತಗೋತೀರಾ ಅಂತಂದ್ರೆ ಇದು ಈ ಚಿಪ್ಸೆಟ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಫೋರ್ ಎನ್ ಎಮ್ ಟೆಕ್ನಾಲಜಿಯಿಂದ ಬರ್ತಾ ಇರುವಂಥದ್ದು. ಜೊತೆ ನಿಮಗೆ two point five gigahertz clock ಸ್ಪೀಡಲ್ಲಿ work ಆಗುತ್ತೆ. ಆಮೇಲೆ MediaTek Dimensity ಹೈಪರ್ ಎಂಜಿನ್ ಜೊತೆಗೆ ಇದು ಬರ್ತಾ ಇರೋದ್ರಿಂದ ನಿಮಗೆ ಹೆವಿ ಗೇಮ್ಸ್ಗಳನ್ನ ಆಡ್ತಾ ಇದ್ರೆ ಸಹಿತ ಸ್ಮೂತ್ ಆಗಿ ನಿಮಗೆ ಇದು ಆಪ್ಟಿಮೈಸ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಮಲ್ಟಿಪಲ್ ಒಂದು ಆ್ಯಪ್ಸ್ಗಳನ್ನ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಯಾವ ರೀತಿ ಹ್ಯಾಂಗ್ ಆಗಲ್ಲ. ಏನಕ್ಕೆ ಅಂತಂದರೆ ನೂರ ಇಪ್ಪತ್ತೆಂಟು G B U F S three point one storage ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ರೀಡ್ ರೈಟ್ ಸ್ಪೀಡ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಎರಡು ರ್ಯಾಮ್ ವೇರಿಯಂಟಲ್ಲಿ ಸಿಗ್ತಾ ಇದೆ. ಒಂದು eight plus eight G B ಮತ್ತು six plus six G B RAM. ಅಂದರೆ ಏಟ್ ಜಿ ಬಿ ರ್ಯಾಮ್ ನಿಮ್ಗೆ ಏನಾಗುತ್ತೆ, ಫಿಸಿಕಲ್ ರ್ಯಾಮ್ ಸಿಗುತ್ತೆ, ಇನ್ನು ಏಟ್ ಜಿ ಬಿ ನಿಮಗೆ ವರ್ಚುವಲ್ ರ್ಯಾಮ್ ಸಿಗುತ್ತೆ. ಹಾಗಾಗಿ ಸಿಕ್ಸ್ಟೀನ್ ಜಿ ಬಿ ರ್ಯಾಮಲ್ಲಿ ನಿಮಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಮೇನ್ ಆಗಿ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಸಿಕ್ಸ್ಟಿ ಫೋರ್ ಎಂ ಪಿ ಒಂದು ಸೋನಿ ಸೆನ್ಸರ್ ಕೊಟ್ಟಿರುವಂಥದ್ದು. ಜೊತೆಗೆ ಫೈವ್ ಎಂ ಪಿ ಮ್ಯಾಕ್ರೋ ಲೆನ್ಸ್ನ ಕೊಟ್ಟಿದ್ದಾರೆ. ಡ್ಯುಯಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಬರ್ತಾ ಇರುವಂಥದ್ದು. ಫ್ರಂಟ್ನಲ್ಲಿ ಹದಿಮೂರು ಎಂ ಪಿ ಸೆಲ್ಫಿ ಕ್ಯಾಮ್ರಾನಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಒಂದು ಒಳ್ಳೆ ಪಿಕ್ಚರ್ಸ್ನ ಆರಾಮಾಗಿ ನಾವು ಅದರಲ್ಲಿ ಕ್ಲಿಕ್ ಮಾಡ್ಬೋದು. ಹಲವಾರು ಫೀಚರ್ಸ್ನ ಒಂದು ಕ್ಯಾಮ್ರಾದಲ್ಲಿ ಕೊಟ್ಟಿರುವಂಥದ್ದು. ಎರಡು ಕ್ಯಾಮ್ರಾ ಒಂದು ಫೋರ್ ಕೆ ವಿಡಿಯೋ ರೆಕಾರ್ಡಿಂಗ್ಗೆ ಸಪೋರ್ಟ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಯೂಟ್ಯೂಬ್ ವಿಡಿಯೋ ರೆಕಾರ್ಡ್ ಮಾಡ್ತೀರಾ ಅಂತಂದರೆ ಅಥವಾ ವ್ಲಾಗ್ ಮಾಡ್ತೀರಾ ಅಂದ್ರೆ ಸಹಿತ ಈ ಮೊಬೈಲ್ ಫೋನ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಬಜೆಟ್ನಲ್ಲಿ ಹಲವಾರು ಒಂದು ಫೀಚರ್ಸ್ನ ಈ ಮೊಬೈಲ್ ಫೋನಲ್ಲಿ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ರೆ ಅಡಿಷನಲ್ ಆಗಿ ಫೀಚರ್ಸ್ ಬಗ್ಗೆ ಮಾತಾಡಿದ್ರೆ ನೈಟ್ ಮೋಡ್ನ ಕೊಟ್ಟಿದ್ದಾರೆ, ಎ ಐ ಮೋಡ್ ಕೊಟ್ಟಿರುವಂಥದ್ದು, ಎಚ್ ಡಿ ಆರ್ ಮೋಡ್ ಕೊಟ್ಟಿದ್ದಾರೆ, ಪೋರ್ಟ್ರೇಟ್ ಕೊಟ್ಟಿರುವಂಥದ್ದು, ಬ್ಯೂಟಿ ಮೋಡ್ ಕೊಟ್ಟಿದ್ದಾರೆ, panorama, slow motion, documentation scanning, time lapse, ಹಲವಾರು ಫಿಲ್ಟರ್ಸನ್ನು ಕೊಟ್ಟಿದ್ದಾರೆ, ಪ್ರೋ ಮೋಡ್ ಕೊಟ್ಟಿರುವಂಥದ್ದು, ಇ ಆರ್ ಸ್ಟಿಕರ್ ಕೊಟ್ಟಿದ್ದಾರೆ, ಆಮೇಲೆ Q R code scanning option ಸಹಿತ ಕೊಟ್ಟಿರುವಂಥದ್ದು, ಪ್ರೋ ವಿಡಿಯೋ ಕೊಟ್ಟಿರುವಂಥದ್ದು, ಆಮೇಲೆ ಗೂಗಲ್ ಲೆನ್ಸ್ ಸಹಿತ ಇದರಲ್ಲಿ ಕೊಟ್ಟಿದ್ದಾರೆ, ಡ್ಯುಯಲ್ ವ್ಯೂ ವಿಡಿಯೋ ಆಪ್ಷನ್ ಸಹಿತ ಕೊಟ್ಟಿರುವಂಥದ್ದು, ಆಮೇಲೆ ಮ್ಯಾಕ್ರೋ ಫೋಟೋಗ್ರಫಿ ಸಹಿತ ಇದರಲ್ಲಿ ಕೊಟ್ಟಿರುವಂಥದ್ದು. ಹೀಗೆ ಹಲವಾರು ಒಂದು ಆಪ್ಷನ್ಸ್ ಅನ್ನು ಒಂದು ಕ್ಯಾಮ್ರಾದಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಈ ಒಂದು ಬಜೆಟ್ ಸೆಗ್ಮೆಂಟಲ್ಲಿ ಒಂದು ಒಳ್ಳೆಯ ಕ್ಯಾಮ್ರಾವನ್ನು ಆರಾಮಾಗಿ ಮೊಬೈಲ್ ಫೋನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಮೊಬೈಲ್ ಫೋನ್ನ ಸಾಫ್ಟ್ವೇರ್ ಮತ್ತು ಬ್ಯಾಟ್ರಿ ಬಗ್ಗೆ ಮಾತಾಡೋದಾದ್ರೆ ಸೊ ಬರೋಬ್ಬರಿ ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಇರತಕ್ಕಂಥ ಬ್ಯಾಟ್ರಿಯೊಂದಿಗೆ ಮೊಬೈಲ್ ಫೋನ್ ಬರ್ತಾ ಇದೆ. ಜೊತೆಗೆ ಮೂವತ್ತ್ಮೂರು ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಕೊಟ್ಟಿದ್ದಾರೆ. ಸೊ ಏಯ್ಟಿ ತ್ರೀ ಮಿನಿಟ್ಸಲ್ಲಿ ಕಂಪ್ಲೀಟ್ ಆಗಿ ಚಾರ್ಜ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಇಡೀ ದಿನ ಮೊಬೈಲ್ ಫೋನ್ ಯೂಸ್ ಮಾಡ್ತೀರ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಒಂದು ದಿವಸ ಆರಾಮಾಗಿ ಮೊಬೈಲ್ ಫೋನ್ ನಿಮ್ಗೆ ಬರುತ್ತೆ. ಆಮೇಲೆ ಇದ್ರ ಜೊತೆಗೆ Android fifteen ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸ್ಟಾಕ್ ಆಂಡ್ರಾಯ್ಡ್ ಕೊಟ್ಟಿದ್ದಾರೆ. ಯಾವುದೇ ರೀತಿ ಬ್ಲಾಟ್ವೇರ್ಸ್ ಆಗಿರ್ಬೋದು, ಆ್ಯಡ್ಸ್ ಆಗಿರ್ಬೋದು ಯಾವುದೂ ಬರಲ್ಲ. ಅನ್ವಾಂಟೆಡ್ ಆ್ಯಪ್ಸ್ ಸಹಿತ ಇದರಲ್ಲಿ ಕೊಟ್ಟಿಲ್ಲ. ತುಂಬ ಕ್ಲೀನ್ ಆಗಿರ್ತಕ್ಕಂಥ ಒಂದು ಆಂಡ್ರಾಯ್ಡ್ ನಿಮಗೆ ಸಿಗ್ತಾ ಇದೆ.
ಅಷ್ಟೇ ಅಲ್ಲದೆ ಎರಡು ವರ್ಷಗಳ ಕಾಲ ನಿಮಗೆ ಆಂಡ್ರಾಯ್ಡ್ ಅಪ್ಡೇಟ್ ಸಹಿತ ಸಿಗ್ತಾ ಇದೆ. ಪ್ರೊಬಾಬಲಿ ನೆಕ್ಸ್ಟ್ ನಿಮಗೆ Android sixteen ಸಹಿತ ಮೊಬೈಲ್ ಫೋನಲ್ಲಿ ಅಪ್ಡೇಟ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೂರು ವರ್ಷಗಳ ಕಾಲ ಸೆಕ್ಯೂರಿಟಿ ಅಪ್ಡೇಟ್ಸನ್ನು ಒಂದು ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಸೂಪರ್ ಆಗಿರ್ತಕ್ಕಂಥ ಫೀಚರ್ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇದೆ. ಇನ್ನು ಮೊಬೈಲ್ ಫೋನ್ನ ಸೆಕ್ಯೂರಿಟಿ ಮತ್ತು ಸರ್ವಿಸಸ್ ಬಗ್ಗೆ ಮಾತಾಡೋದಾದ್ರೆ, ಈ ಮೊಬೈಲ್ ಫೋನಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಕೊಟ್ಟಿರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ತುಂಬ ಕ್ವಿಕ್ ಆಗಿ ಇದು ಅನ್ಲಾಕ್ ಆಗುತ್ತೆ. ಆಮೇಲೆ ಫೇಸ್ ಅನ್ಲಾಕ್ ಸಹಿತ ಇದರಲ್ಲಿ ಕೊಟ್ಟಿದ್ದಾರೆ. ಸಖತ್ತಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ ನಿಮಗೆ ಸರ್ವಿಸ್ ಏನಿದೆ ಅಲ್ಲ, so free service at home ಅಂತ ಹೇಳ್ತಾರೆ. ಇನ್ ಕೇಸ್ ಮೊಬೈಲ್ ಫೋನ್ ಏನಾದರೂ ಆಯಿತು ಅಂತಂದರೆ ಜಸ್ಟ್ ಟಿಕೆಟ್ ರೈಸ್ ಮಾಡಿದರೆ ಸಾಕು, ಲಾವಾದ ಎಕ್ಸಿಕ್ಯೂಟಿವ್ ನಿಮ್ಮ ಮನೆ ಬಾಗಿಲಿಗೆ ಬಂದು ಮೊಬೈಲ್ ಫೋನ್ನ ಸರಿ ಮಾಡಿಕೊಡ್ತಾರೆ. ಒಂದು ಸೂಪರ್ ಆಗಿರ್ತಕ್ಕಂಥ ಫೀಚರ್ನ ಬೇರೆ ಯಾವುದೇ ಒಂದು ಬ್ರ್ಯಾಂಡ್ ಇಲ್ಲಿ ಕೊಟ್ಟಿಲ್ಲ. ಸೊ ಅಂಥ ಒಂದು ಫೀಚರ್ನ ಲಾವಾದಿಂದ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಎರಡು ವೇರಿಯಂಟಲ್ಲಿ ಮೊಬೈಲ್ ಫೋನ್ ಲಾಂಚ್ ಆಗ್ತಾ ಇದೆ. ಸಿಕ್ಸ್ ಜಿ ಬಿ ರ್ಯಾಮ್ ಮತ್ತು ಏಟ್ ಜಿ ಬಿ ರ್ಯಾಮ್ ವೇರಿಯಂಟ್ನಲ್ಲಿ ಬರೋ ಇಪ್ಪತ್ತನೇ ತಾರೀಕಿಂದ ಅಮೆಜಾನ್ನಲ್ಲಿ ಒಂದು ಸೇಲ್ ಸಹಿತ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. Six plus six G B ರ್ಯಾಮ್ನ ವೇರಿಯಂಟ್ನ price ಬಂದ್ಬಿಟ್ಟು ನಿಮಗೆ ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಅಂದರೆ ನಿಮಗೆ ಒಂದು ಸಾವಿರ ರೂಪಾಯಿ ಒಂದು ಬ್ಯಾಂಕ್ ಡಿಸ್ಕೌಂಟ್ ಸಹಿತ ಅಮೆಜಾನ್ನಲ್ಲಿ ಸಿಗ್ತಾ ಇರುವಂಥದ್ದು. In case eight plus eight G B RAM variant ತಗೋತೀರಾ ಅಂತಂದರೆ ಕೇವಲ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬಜೆಟ್ನಲ್ಲಿ ಈ ಮೊಬೈಲ್ ಫೋನ್ ನಿಮಗೆ ಸಿಗ್ತಾ ಇದೆ. ಈ ಬಜೆಟಲ್ಲಿ ನೀವೇನಾದರೂ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದು ಆಸ್ಪಾಸ್ನಲ್ಲಿ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ನಾವು ಆರಾಮಾಗಿ ಒಂದು ಲಾವಾದ ಪ್ಲೇ ಅಲ್ಟ್ರಾ ಫೈವ್ ಜಿನ ಕನ್ಸಿಡರ್ ಮಾಡ್ಬೋದು. ಸೊ ಏನಕ್ಕೆ ಕನ್ಸಿಡರ್ ಮಾಡಬೇಕು ಅಂತ ನೋಡೋದಾದರೆ, ಈ ಒಂದು ಬಜೆಟಲ್ಲಿ ನಮಗೆ ಬರೋಬ್ಬರಿ ನೂರ ಇಪ್ಪತ್ತು ಹರ್ಟ್ಸ್ refresh rate ಇರತಕ್ಕಂಥ ಸ್ಕ್ರೀನ್ ಸಿಗ್ತಾ ಇದೆ, AMOLED display ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ seven three double zero processor ಸಹಿತ ಸಿಗ್ತಾ ಇರುವಂಥದ್ದು. ಆಮೇಲೆ ಹೈಪರ್ ಎಂಜಿನ್ ಒಂದು ಟೆಕ್ನಾಲಜಿಯೊಂದಿಗೆ ಬರ್ತಾ ಇದೆ. ಆಮೇಲೆ ಅರವತ್ನಾಲ್ಕು ಎಂ ಪಿ ಸೋನಿ ಸೆನ್ಸರ್ ಇರ್ತಕ್ಕಂಥ ಒಂದು ಕ್ಯಾಮ್ರಾ ಕೊಟ್ಟಿದ್ದಾರೆ. ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ತುಂಬ ಸ್ಲಿಮ್ ಆಗಿರ್ತಕ್ಕಂಥ, ಸ್ಟೈಲಿಶ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ಕೊಡ್ತಾ ಇದ್ದಾರೆ. ಸೊ ಈ ಬಜೆಟಲ್ಲಿ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಒಂದ್ಸಾರಿ ಇದನ್ನೂ ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡಿ ನೋಡ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲಿ ಚೆಕ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. So phone mobile phone purchase ಮಾಡಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ಫ್ರೆಂಡ್ಸ್ಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.